ಅಂದು ಮುಂಗಾರು ಮಳೆ, ಇಂದು ಮನದ ಕಡಲು. ಈ ಕೃಷ್ಣಪ್ಪ ಜಿ ಗಂಗಾಧರ್ ನಿರ್ಮಾಣದಲ್ಲಿ ಮೂಡಿಬಂದಿರುವ ಮನದ ಕಡಲು ಮಾರ್ಚ್ ಇಪ್ಪತ್ತೆಂಟರಂದು ರಾಜ್ಯದಾದ್ಯಂತ ಸುಮಾರು ನೂರಕ್ಕೂ ಹೆಚ್ಚು ಚಿತ್ರಮಂದಿರಗಳಲ್ಲಿ ಬಿಡುಗಡೆ ಆಗಲಿದೆ ಎಂದು ಚಿತ್ರದ ನಿರ್ದೇಶಕ ಯೋಗರಾಜ್ ಭಟ್ ಹೇಳಿದರು.
ಈ ನಮ್ಮ ಪಾಲಿನ ಹಿರಿಯ ಶ್ರೀಧರ ನಿಮ್ಮೂರ್ನವನು.
ಅವರು ಇಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಮನದ ಕಡಲು ಚಿತ್ರದ ಕಲ್ಪನೆ ಬಹಳ ವರ್ಷಗಳ ತನಕ ನನ್ನ ಮನದಲ್ಲಿತ್ತು. ಚಿತ್ರಕ್ಕೆ ಸರಿಹೊಂದುವ ಪಾತ್ರಗಳ ಹುಡುಕಾಟದಲ್ಲಿ ಇರುವಾಗಲೇ ಈ ಚಿತ್ರದ ನಟ ಸುಮುಖ್ ಪರಿಚಯ ಆದರು. ತಕ್ಷಣವೇ ನಿರ್ಮಾಪಕರ ಗಮನಕ್ಕೆ ತಂದೆ. ಅವರು ಒಪ್ಪಿಗೆಯನ್ನು ಸಹ ಕೊಟ್ಟರು. ಇನ್ನೇನು ಚಿತ್ರೀಕರಣ ಆರಂಭ ಆಯಿತು ಎಂದರು. ಇನ್ನು ಮಳೆಯ ತವರು ಮನೆಯೇ ಕಡಲು. ಆ ಕಡಲಿನ ಮಿಡಿತವನ್ನ, ಅಲೆಗಳ ಅಬ್ಬರಗಳನ್ನ ಪ್ರೇಮಕ್ಕೆ ಸಮೀಕರಿಸಿ ಪ್ರೇಮವನ್ನ ಮತ್ತೊಂದು ಬಗೆಯಲ್ಲಿ ಹೇಳುವ ಪ್ರಯತ್ನವನ್ನ ಈ ಚಿತ್ರದಲ್ಲಿ ಮಾಡಿದ್ದೇನೆ. ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡುವುದು ಇತ್ತೀಚೆಗೆ ಕಡಿಮೆ ಆಗಿದೆ. ಆದರೆ ನನಗೆ ನಂಬಿಕೆ ಇದೆ, ನನ್ನ ನಿರ್ದೇಶನದ ಈ ಚಿತ್ರವನ್ನ ಖಂಡಿತ ಪ್ರೇಕ್ಷಕರು ಸಿನಿಮಾ ಮಂದಿರಕ್ಕೆ ಬಂದು ನೋಡ್ತಾರೆ. ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡುವ ಫೀಲ್ ಬೇರೆಯದೇ ಆಗಿರುತ್ತೆ ಎಂದರು. ಈಗ ಹದಿನೆಂಟು ವರ್ಷಗಳ ಹಿಂದೆ ಮುಂಗಾರು ಮಳೆ ಬಂದಾಗಲೂ ಕೂಡ ಇದೇ ಅನುಭವ ಆಯಿತು. ಮನದ ಕಡಲು ಕೂಡ ಮುಂಗಾರು ಮಳೆಗಿಂತ ಹೆಚ್ಚು ಯಶಸ್ವಿ ಆಗ್ತದೆ. ಇದೊಂದು ಮೈಲಿಗಲ್ಲಿನ ಚಿತ್ರವಾಗ್ತದೆ. ಆರು ಹಾಡುಗಳು ಈ ಚಿತ್ರದಲ್ಲಿ ಇವೆ. ಮೂವರು ಹೊಸ ಪ್ರತಿಭೆಗಳು ಕನ್ನಡ ಚಿತ್ರರಂಗಕ್ಕೆ ಪರಿಚಯ ಆಗುತ್ತಿದ್ದಾರೆ. ಇನ್ನು ನಾಯಕ ನಟ ಸುಮುಖ್, ನಟಿ ರಾಶಿಕಾ ಶೆಟ್ಟಿ ಮತ್ತು ಅಂಜಲಿ ಅನೀಶ್ ಮುಖ್ಯ ಭೂಮಿಕೆಯಲ್ಲಿ ಇದ್ದಾರೆ. ವಿ ಹರಿಕೃಷ್ಣ ಸಂಗೀತ ನೀಡಿದ್ದಾರೆ ಎಂದರು.
ಬಂದಾಗೆಲ್ಲ ನಾನು ತೇಜಸ್ವಿ ಅವ್ರನ್ನ ನೆನೆಸ್ಕೊಂಡೇ ನೆನೆಸ್ಕೋತೀನಿ, ಯಾಕಂದರೆ ನನ್ನ ಮಾನಸಿಕ ಗುರುಗಳು. ಅವ್ರಿಗೊಂದು ನಮನ. ಯಾಕಂದರೆ ನಮಗೆ ಯಾ ಯಾವ ಮನುಷ್ಯನಿಗೆ ಏನು ಬೇಕಾ ಕಲಿಸ್ಬೋದು, ಸೆನ್ಸ್ ಅನ್ನೋದನ್ನು ಕಲ್ಸೋಕ್ಕಾಗಲ್ಲ. ಅದು ಅನುಭವದಿಂದನೇ ಬರೋದು, ಮಾತಿನಿಂದನೇ ಬರೋದು. ಈ ಅಚ್ಚ ಕನ್ನಡ ನಾಡಲ್ಲಿ ನಾನು ಶ್ರೀಧರನ್ ಕೇಳ್ತಿದ್ದೆ, ಈಗ ಅವರೇನೋ ಪ್ರಶ್ನೆ ಕೇಳೋದು, ನಾವು ನಾವೇನೋ ಉತ್ತರ ಹೇಳೋದು, ಎಷ್ಟು ದೂರಲ್ಲಿ ಮಾಡಿಸ್ತೀವೋ ಅದು ಅದು ಅದ್ರ ಪಾಡಿಗೆ ಅದು ನಡೆಯುತ್ತೆ. ನಾವು ಸಿನಿಮಾದವರು ಅವರನ್ನ ವೇದಿಕೆ ಕರೆದ್ಬಿಟ್ಟು ಅಲ್ಲಿ ನಿಂತ್ಕೊಂಡು ನಾವು ಕೆಲವು ಪ್ರಶ್ನೆ ಕೇಳಬೇಕು ಅಂದ್ಕೊಂಡಿದ್ದೀನಿ. ಯಾಕಂದ್ರೆ ತುಂಬ ಜನ ಪರಿಚಿತರು ಇದ್ದೀರಿ ಇದರಲ್ಲಿ ನನಗೆ. ಅವ್ರು ಒಪ್ಪಿಗೆ ಕೊಟ್ಟರೆ ಮಾತಾಡೋಂದೆ, ಅವೆಲ್ಲ ನಾನು ಮಾಡಲ್ಲ, ನೀವೇ ಮಾಡ್ಕೊಳ್ಳಿ ಅಂತ. ಸೊ ಸಾಧ್ಯ ಆದರೆ ಒಂದು ಅದೊಂದು ಐದು ನಿಮಿಷ ನಮ್ಗೆ ನಿಮ್ಮ ಮೇಲಿರೋ ಗೌರವಕ್ಕೆ ತಾವೆಲ್ಲ ಇಲ್ಲಿ ಬರಬೇಕು, ನಾವು ಚಿತ್ರತಂಡದವರು ಅಲ್ಲಿ ಕೂತ್ಕೋತೀವಿ. ಯಾಕಂದರೆ ತಂಡ ಸಣ್ಣ ತಂಡ.
ಸೊ ಒಂದು ಮಜವಾದ ಚಿಟ್ಚಾಟ್ ಈ ಥರನೂ ಆಗಲಿ ಅಂತ ನನ್ನ ಒಂದು ಅನಿಸಿಕೆ, ಹೊಸ ಥರ ಕಾಣುತ್ತೆ. ಇನ್ನು ಮನದ ಕಡಲು ಬಗ್ಗೆ ಹೇಳಬೇಕು ಅಂದರೆ, ಇ ಕೆ ಎಂಟರ್ಟೈನರ್ಸ್ ನಿಮ್ಗೆ ಎಲ್ಲರಿಗೂ ಗೊತ್ತು. ನಿಮ್ಮ ಮಲ್ಲಿಕಾರ್ಜುನ ಚಿತ್ರಮಂದಿರ ಈ ಊರಲ್ಲಿ ಹತ್ತು ದಿನಗಳವರೆಗೆ ಓಡಿದ ಸಿನಿಮಾ ಅದು. ಅವರು ನಮ್ಮ ಗಂಗಣ್ಣ, ಪ್ರತಾಪ್ ರಾವ್ ವಿತಾಪೆ, ಇದೆಲ್ಲ ಒಂದು ಟೀಮು. ಸಾಕಷ್ಟು ಸತಿ ಈ ಊರಿಗೆ ಬಂದು ಹೋಗಿದ್ದೀವಿ. ನಾನು, ಗಂಗಣ್ಣ, ಗಣೇಶ್ ಬಂದಿದ್ದಾರೆ. ಎಲ್ಲರ ಜೊತೆಗೆ ಇಲ್ಲಿ ಬಂದು ಥಿಯೇಟ್ರ್ ವಿಸಿಟ್ ಮಾಡೋದು, ಈ ಈ ಪ್ರೆಸ್ ಮೀಟ್ ಮಾಡೋದು, ಆಮೇಲೆ ತೀರಾ ಈ ಭಾಗದ ಪ್ರೆಸ್ನವರ ಜೊತೆ ಫೋನಲ್ಲಿ ಸಾಕಷ್ಟು ಇಂಟರ್ವ್ಯೂಗಳನ್ನ ಕೊಡ್ತಿದ್ವಿ ಆವಾಗ. ಇಲ್ಲಿ ಮಾತ್ರ ಒಂದು ಸ್ಪೆಷಲ್ ಟ್ರೀಟ್ಮೆಂಟ್ ಶುರುವಾಯಿತು ಮುಂಗಾರು ಮಳೆ ಸಿನಿಮಾಲಿ. ಇಲ್ಲಿ ನನ್ಗೆ ಚೆನ್ನಾಗಿ ನೆನಪಿದೆ, ನಾನು ಒಬ್ಬನೇ ಪ್ರವಾಸಕ್ಕೆ ಬಂದಿದ್ದೆ. ನಾ ಅದು ರಿಲೀಸ್ ಆದಮೇಲೆ, ರಿಲೀಸ್ ಆಗಿ ಒಂದು ಹತ್ತು ದಿವಸ ತುಂಬ ಆತಂಕ ಆಗೋಗಿತ್ತು. ಒಂದು ಸುಧಾ ಪತ್ರಿಕೆಗೆ ಒಂದು ಆರ್ಟಿಕಲ್ ಬರೀತಾ ಬರೀತಾ ನಾನು ಈ ಕೋಣಂದೂರು ಇನ್ಸ್ಪೆಕ್ಟರ್ ಒಬ್ಬರು ನಮ್ಮ ಗಂಗಣ್ಣನ ತುಂಬ ಆಪ್ತರು, ಪರಮೇಶ್ವರ್ ಅಂತ ತಮಗೂ ಎಲ್ಲ ಗೊತ್ತಿರ್ಬೋದು ಅವರು. ಅವ್ರ ಜೊತೆಗೆ ಆಮೇಲೆ ನನಗೊಬ್ಬ ಡ್ರೈವರ್ ಇದ್ದ, ವಿಷ್ಣು ಅಂತ, ಆತ ಹೋಗ್ಬಿಟ್ಟ. ಒಬ್ಬನೇ ನಾನು ಮೆಗಾಫೋನ್ ಹಿಡ್ಕೊಂಡು ಪ್ರತಿ ಕಾಲೇಜ್ಗಳು, ಆಯಾ ತಾಲೂಕುಗಳಲ್ಲಿರೋ ಪ್ರೆಸ್ನವ್ರನ್ನ ಮೀಟ್ ಮಾಡಿದ್ದೆ. ಎಲ್ಲ ನಿನ್ನೆ ಮೊನ್ನೆ ನಡೆದಂಗಿದೆ, ಹದಿನೇಳು ಹದಿನೆಂಟು ವರ್ಷ ಆಯಿತು ಅಂತಲೇ ಅನ್ನಿಸ್ತಿಲ್ಲ ನನಗೆ. ಸೊ ಅದೊಂದು ಏನೋ ಒಂದು ಒಂದು ಕನೆಕ್ಷನ್ ಇದೆ ಮಲೆನಾಡಿಗೂ ಚಿತ್ರೋದ್ಯಮಕ್ಕೂ. ಸೊ ಆವತ್ತಿನಿಂದ ಇವತ್ತಿನವರೆಗೆ ಕೃಷ್ಣಪ್ಪ ಒಂದು ಮಾತು ಹೇಳ್ತಾನೆ ಇದ್ರು. ನಾನು ತುಂಬ ಸತಿ ಸಿಕ್ಕಿಲ್ಲ ಅವರಿಗೆ. ಯಾರೂ ಒಪ್ಪದೇ ಇರೋದು ಹೊಸಬ್ರದ್ದು, ಅದು ಬಡಕಲು ಕುದುರೆ ಆದರೂ ಪರವಾಗಿಲ್ಲ, ಹುಲ್ಲಾಕ್ತೀನಿ ನಿನಗೆ, ಯಾರು ಒಪ್ಪದೇ ಇರೋದು ಏನಾರು ಇದ್ರೆ ನನ್ನ ಹತ್ರ ಬಾ ಅಂತ ಅವಾಗ ಅವಾಗ ಹೇಳ್ತಾನೆ ಇದ್ರು. ನಾನು ಒಂದು ಇಪ್ಪತ್ತು ಚಿಲ್ಲರೆ ವಯಸ್ಸು ಹುಡುಗನ ತುಂಬ ಹುಡುಕಿ ಹುಡುಕಿ ಸಿಗದೆ ಅವನು ಅವನಿಗೊಂದು ಕಥೆ ಮಾಡ್ಕೊಂಡಿದ್ದೆ. ಒಂದಿಷ್ಟು ಅದ್ಭುತ ಜಾಗಗಳನ್ನು ಅಂದ್ಕೊಂಡ್ಬಿಟ್ಟಿದ್ದೆ, ಇಲ್ಲೆಲ್ಲ ಚಿತ್ರೀಕರಣ ಮಾಡಬೇಕು ಅಂತ. ಹುಡುಗ ಸಿಗದೆ ಸಿನಿಮಾ ನಿಲ್ಲಿಸ್ಬಿಟ್ಟಿದೆ. ಬೇಡ ಅಣ್ಣ, ಶುರು ಮಾಡೋದು ಬೇಡ ಅಂತ ಕೃಷ್ಣಪ್ಪಣ್ಣಗೆ, ಗಂಗಾಧರ್ ಅವರಿಗೆ ಹೇಳಿ, ಇದು ಇಲ್ಲಿಗೆ ಮುಗಿದ ಅಧ್ಯಾಯ, ಇನ್ಯಾವುದಾರು ಬೇರೆ ಕಡೆ ಹೋಗೋಣ ಅತ್ಲಾಗೆ ಅಂತಿದ್ದಾಗ ಒಂದು ಮಧ್ಯರಾತ್ರಿ ಇವನು ಏನೋ ಕಾರಣಕ್ಕೆ ಇವ್ರ ತಾಯಿ ನನಗೆ ಫೋನ್ ಮಾಡಿದರು, ಒಂದು ಟೈಟ್ಲ್ ಬೇಕು ಅಂತೆಲ್ಲ. ನಾನು ಅವನು ಏನು ಮಾಡ್ತಾಯಿದ್ದಾನೆ ಈಗ ಅಂದೆ. ನಾನು ಇವನಿಗೆ ಫೋನ್ ಮಾಡಿದೆ, ಇವನ ನಂಬರ್ ಇತ್ತು, ಫೋಟೋಸ್ ಕಳಿಸು ಅಂತ ಹೇಳಿದೆ. ಅಂತ ನಾನು ನೋಡ್ತಿದ್ದಂಗೆ ನನಗೆ ಅನ್ನಿಸ್ತಿದ್ದು ಕರೆಕ್ಟಾಗಿದೆ, ಇಪ್ಪತ್ತು ಚಿಲ್ಲರೆ, ಹೆಸರು ಬೇರೆ ಸುಮುಖ, ಮೂತಿನೂ ಚೆನ್ನಾಗಿದೆ, ಎಕ್ಸ್ಪೀರಿಯನ್ಸ್ ಕೊಡೋದನ್ನು ನಮಗೆ ಕಲಿಸಿದ್ದೇ ಮುಂಗಾರು ಮಳೆ. ಆ ಜೋಗದ ಗುಂಡಿ, ಆ ಮಳೆ, ಬೆಟ್ಟ ಗುಡ್ಡಗಳು, ಹಸಿರು, ಒಂದು ಸಕಲೇಶ್ಪುರದ ಸುತ್ತಮುತ್ತಿನ ಜಾಗಗಳು, ತಾಳುಗುಪ್ಪೆ, ಇವನ್ನೆಲ್ಲ ಸಿನಿಮಾ ಇದೊಂದು ಒಂದು ಪ್ರಪಂಚ ಇದು. ಇಲ್ಲ ನಾನು ಮಳೇಲಿ ನೆನೀತಿದ್ದೀವಿ ಅನ್ನೋದೊಂದು ಒಂದು ಒಂದು ಫೀಲಿಂಗ್ನ ಹುಟ್ಟಿಸ್ತದೆ ಚಿತ್ರಮಂದಿರದಲ್ಲಿ. ಆ ಥಿಯೇಟ್ರ್ ಎಕ್ಸ್ಪೀರಿಯನ್ಸ್ ಸಿಕ್ಕಿದ್ದಕ್ಕೆ ಜನ ಅದನ್ನ ಚಿತ್ರಮಂದಿರಕ್ಕೆ ಬಂದು ನೋಡಿದ್ದು. ಆ ಥರದ್ದೇ ಬೇಕು ಅಂತ ನಮ್ಮ ಕೃಷ್ಣಪ್ಪ ಅದು ಹ್ಞೂ ಅಂದ್ಬಿಟ್ಟಿದ್ದೀವಿ. ಅದನ್ನು ಹ್ಞೂ